ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ.ಬಿ.Mallappa. ಅರಸೀಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕುರುಬರ ಪಿ. ಕೆಂಚಮ್ಮ ಅವಿರೋಧ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಕೆ. ಹಾಲಮ್ಮ ನಾಗರಾಜ್ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಕುರುಬರ ಪಿ. ಕೆಂಚಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಿ. ಕೆಂಚಮ್ಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಆಯ್ಕೆಯ ಪ್ರಕ್ರಿಯೆ ಸುಲಭವಾಯಿತು. ಪಿ. ಕೆಂಚಮ್ಮ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ ತಹಸೀಲ್ದಾರ್ ಬಿ ವಿ ಗಿರೀಶ್ ಬಾಬು ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು. ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ವೈ ಡಿ ಅಣ್ಣಪ್ಪ, ಪಾಟೀಲ್ ಆಗ್ರೋ ಏಜೆನ್ಸಿ ಮಾಲೀಕ ಪ್ರಶಾಂತ್ ಪಾಟೀಲ್, ವೈ ಟಿ ಕೊಟ್ರೇಶ್, ಆದಾಮ್ ಸಾಹೇಬ್, ಟಿ ಮಲ್ಲೇಶ್, ಶೆಡ್ಡಿ ಆನಂದಪ್ಪ, ಪೂಜಾರಿ ಮರಿಯಪ್ಪ, ವಿ ಗೋಣೆಪ್ಪ, ಲಕ್ಷ್ಮಣ್, ವಿ ವೆಂಕಟೇಶ್, ಎಂ ರಫೀಕ್, ಟಿ ಪರಶಪ್ಪ, ಕೆ ಆನಂದಪ್ಪ, ಪಿಡಿಒ ಅಂಜಿನಪ್ಪ, ಸರ್ವ ಸದಸ್ಯರು, ಮುಖಂಡರು, ಸಿಬ್ಬಂದಿ ವರ್ಗದವರು ಸಭೆಗೆ ಸಾಕ್ಷಿಯಾಗಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಕೆಂಚಮ್ಮ ಇಲ್ಲಲ್ಲ, ಹಿಂಪಡೆಯಲ್ಲ, ಹಿಂಪಡೆಯಲ್ಲ ಅಂದ್ರೆ ನಾನು ಘೋಷಣೆ ಮಾಡ್ತೇನೆ.
ಇಲ್ಲ. ಇಲ್ಲ ಇಲ್ಲ.
ಹಾ, ಸರಿ, ಆಯ್ತು. ಈಗ ಒಂದೇ ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಚುನಾವಣೆ ನಡೆಸುವಂತ ಪ್ರಮೇಯ ಇರುವುದಿಲ್ಲ. ಆದ್ರಿಂದ ಅರಸೀಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಮುಂದಿನ ಅವಧಿಯವರೆಗೆ ಶ್ರೀಮತಿ ಕೆಂಚಮ್ಮಯ್ಯವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಟೂ ಏಟ್ ತ್ರೀ.
ತಡ್ ಸರ್, ತಡ್ರಿ ತಡ್ರಿ ಆತು. ಹಾಂ, ಒಂದೇ ಸೆಕೆಂಡ್.